ಈಗ ಹಿಂಗ್ ಮಾಡ್ತಾನೆ ಸಿದ್ದರಾಮಯ್ಯ ಬಂದ್ ಹಿಂಗಾಗ್ಯದ್ರಿ. ಸಿದ್ದರಾಮಯ್ಯ ಅನ್ನ ಅನ್ನ ಬಗ್ಗೆ ಅಂತ ಹಿಂಗ್ ಕೊಟ್ಟು ಹಿಂಗ್ ನಮ್ಗೆಲ್ಲ ಹಿಂಗ್ ಕಸ್ಕೊಂಡ್ ಬಿಟ್ಟಾರ್ರಿ ಅವ್ರು. ಹ್ಞೂ ರೀ, ಅನ್ನ ಬಗ್ಗೆ ಅಂತ ಕಸ್ಕೊಂಡಾರ್ರಿ. ಮತ್ತೆ ಎರಡ್ ಸಾವಿರ ರೂಪಾಯಿ ಬರೋದು ಅದನ್ನು ಬಂದ್ ಮಾಡ್ಯಾರ್ರಿ. ಎರಡ್ ಸಾವಿರ ರೂಪಾಯಿನೂ ಬಂದ್ ಮಾಡ್ಯಾರ್ರಿ.
ಜಿ ಎಸ್ ಟಿ ಇಲ್ರಿ, ದುಡ್ಕೊಂಡು ತಿನ್ನೋರಿ ನಾವು. ಜಿ ಎಸ್ ಟಿ ತುಂಬೇಕ್ರಿ. ಇಪ್ಪತ್ತೆರಡು ಇಪ್ಪತ್ತ್ಮೂರದ ಒಂದು ಸಾವಿರ ರೂಪಾಯಿ ಅಷ್ಟು ತುಂಬಿದ್ದೈತಿ ಅಂತ ಹೇಳ್ಯಾರ, ಮತ್ತೊಂದು ಏನಿಲ್ಲ.
ಈಗ ಚಲೋ ಮಾಡ್ಬೇಕಾ ಬಿ ಪಿ ಎಲ್?
ಹೌದು ಹೌದು, ಚಾಲು ಮಾಡ್ಬೇಕು.
ಬಿ ಎಂ ಸಿ ಒಳಗೆ ಚಿಕಿತ್ಸೆಯನ್ನು ಕೊಡಲ್ಲ. ಹ್ಮ್, ಚಿಕಿತ್ಸೆ ಕೊಟ್ಟರು ಫುಲ್ ಚಾರ್ಜ್ ಹಾಕ್ತಾರೆ. ರೇಷನ್ ಕಾರ್ಡ್ ಇದ್ರೆ ಹಾಫ್ ಚಾರ್ಜ್ ಕೊಡ್ತಾರೆ. ಆ ಹಾಫ್ ಚಾರ್ಜ್ ಕಟ್ಟಕ್ಕೂ ನಮ್ಗೆ ಕಷ್ಟ, ನಮ್ಗೆ ಕಷ್ಟನೇ. ಈಗ ಕಟ್ಟ ಹೆಂಗಿಲ್ಲ, ಅರ್ಧ ಕಟ್ಟಬಹುದು ಹೆಂಗೋ ಮಾಡಿ. ಈಗ ಈ ಕಾರ್ಡೇ ಕ್ಯಾನ್ಸಲ್ ಆದ್ಮೇಲೆ ಪೂರ್ತಿ ಅಮೌಂಟ್ ಕಟ್ಟೆ ಬರ್ಬೇಕು ನಾನು.
ಇವತ್ತು ಬೆಳಗ್ಗೆ ಗೊತ್ತಾಗೈತ್ರಿ. ಬೆಳಗ್ಗೆ ಗೊತ್ತಾದ ಕೂಡ ನಮಗೆ ಬಿ ಇಂದ್ರ ಬೇಜಾರು ಆಗ್ಬಿಡ್ತ್ರಿ ಒಮ್ಮಕ್ಳೇ ರೀ. ಜಿ ಎಸ್ ಟಿ ಕಟ್ಟಿಲ್ಲ ಬಿಟ್ಟಿಲ್ಲ, ಸುಳ್ಳು ನಮ್ದು ಹಿಂಗಾಗ್ಯದ ಅಂತಂದ್ರಿ ಅವರು.
ನೀವು ಕೇಳಿದ್ರನ ಯಾಕೆ ರದ್ದಾಗೈತಿ ಏನಂತ ಕೇಳಿದ್ರ ಅಲ್ಲಿ ಅಧಿಕಾರಿಗಳನ್ನ? ಹಾಂ,
ಅಧಿಕಾರಿಗಳು ಇದನ್ನ ಮಾಡ್ಲಿಲ್ರಿ. ಅಲ್ಲಿ ರೇಷನ್ ಅಂಗಡಿ ಒಳಗೆ ಹೇಳಿದ್ರಿ ಅವ್ರು, ನಿಮ್ಮ ಕಾರ್ಡ್ ರದ್ದಾಗ್ಯದ ಅಂದ್ರೆ ಯಾಕ್ರಿ ಅಂದ್ರಿ. ಇಲ್ಲ ನೀವು ಜಿ ಎಸ್ ಟಿ ಇದು ಮಾಡಿ ಹಂಗೆ ಹಿಂಗೆ ಅಂತಂದ್ರಿ ಅವರು. ಇಲ್ಲ ಇನ್ನೊಮ್ಮೆ ನೀವು ರೇಷನ್ ಆಫೀಸ್ಗೆ ಹೋಗ್ರಿ ಅಂತ ಹೇಳಿದ್ರಿ ಅವರು. ಹಿಂಗೆ ಹಿಂಗೆ ಮಾಡ್ಯಾರ ಇವ್ರು ಅಂತಂದ್ರಿ.
ಜಿ ಎಸ್ ಟಿ ತುಂಬ್ತೀರಿ ಅಂತ ರೇಷನ್ ಕಾರ್ಡ್ ಬಂದ್ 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 ಮಾಡ್ಯಾರ ನಿಮ್ಮದು?
ಹ್ಞೂ ರೀ, ಮಾಡಿ ಕಟ್ಟೇ ಇಲ್ರಿ ನಾವು ಒಟ್ಟ. ಜಿ ಎಸ್ ಟಿ ಒಟ್ಟ ಕಟ್ಟಿಲ್ರಿ ನಮ್ದು. ಅದಕ್ಕೆ ಹಿಂಗೆ ಮಾಡಿಬಿಟ್ಟಾರ್ರಿ ಅವರು.
ಮತ್ತೆ ಹೆಂಗೆ ಇದು ಹೆಂಗೆ ಜೀವನ ಮಾಡ್ತೀವಿ
ಈಗ ನಾವು ಹೆಂಗೆ ಜಿ ಈಗೇನು ನೋಡ್ರಿ, ನಮ್ದು ಮನೆ ಇಲ್ಲ ಏನಿಲ್ಲ ಯಾವುದು ಏನೂ ಇಲ್ಲ ಅಂಥದ್ದು ಕೂತ್ಕೊಂಡು ನಿಂತದ್ರ ಖಾಸಗಿ ಇದಕ್ಕೆ ಹೋಗ್ತೇವೆ. ಅಂಥದ್ರೊಳಗೆ ನಾ ಹೋಗೋದಿಲ್ಲ ನಮ್ಮ ಮನೆಯವ್ರ ಅಂಥದ್ರೊಳಗೆ ನಾವು ಜೀವನ ನಡ್ಸಾಕತ್ತೇವ್ರಿ. ಈಗ ಹಿಂಗೆ ಇವ್ರು ಹಿಂಗೆ ಮಾಡಿಬಿಟ್ರೆ ಹೆಂಗೆ ಆಗ್ತದ ಹೇಳ್ರಿ ನೀವು ನಮ್ಗೆ.
ಇದ್ರಾಗ ಬರುವಂತ ಅಕ್ಕಿ ಜೋಳ ನಂಬೆ ಜೀವನ ಮಾಡೋರ್ ತಾವ.
ಹ್ಞೂ, ಅಕ್ಕಿ ಜೋಳ ಇದರಿಂದ ಬರ್ತೈತೆ, ಇದರಿಂದ ನಾವು ಜೀವನ ಮಾಡೋದ್ರಿ. ಇದನ್ನ ಜೀವನ ಮಾಡೋಕ್ಕಿಂತ ಇವ್ ಹಿಂಗೆ ಮಾಡ್ತಾರ್ರಿ ಇವ್ರಿ.
ಹೊಟ್ಟಿ ತುಂಬ್ಕೋಬೇಕು, ಇದನ್ನ ತುಂಬ ಮಾಡ್ಬೇಕಂದ್ರೆ ಹಿಂಗೆ ಮಾಡಿ ಕಸ್ಕೊಂಡ್ರೆ ಹೆಂಗೆ ಅಂತ್ರಿ?
ಕಸ್ಕೊಂಡ್ರೆ ಹೆಂಗೆ ಹೇಳ್ರಿ ನೀವು ಇದನ್ನ? ಅವರು ನಾವು ಹೊಟ್ಟೆ ಹಿಂಗೆ ತುಂಬ್ತೇವೆ ಹಿಂಗೆಲ್ಲ ಮಾಡ್ತೇವೆ ಅಂದ್ರೆ ಹಿಂಗೆ ಕಸ್ಕೊಂಡ್ರೆ ಹೆಂಗೆ ರೀ ಅವರು? ನಮ್ದು ಇಷ್ಟು ದಿನ ನಮ್ದು ಎಲ್ಲ ಇದು ಆಗ್ತಿದ್ರಿ. ಈಗ ಹಿಂಗೆ ಮಾಡ್ತಾನೆ ಸಿದ್ದರಾಮಯ್ಯ ಬಂದು ಹಿಂಗಾಗ್ಯದ್ರಿ. ಸಿದ್ದರಾಮಯ್ಯ ಅನ್ನ ಅನ್ನ ಬಗ್ಗೆ ಅಂತ ಹಿಂಗೆ ಕೊಟ್ಟು ಹಿಂಗೆ ನಮಗೆಲ್ಲ ಹಿಂಗೆ ಕಸ್ಕೊಂಡ್ ಬಿಟ್ಟಾರ್ರಿ ಅವ್ರು.
ಈಗ ಅನ್ನ ಭಾಗ್ಯ ಅಂತಾರೆ, ಇದನ್ನ ಕಸ್ಕೊಂಡ್ರ?
ಹ್ಞೂ ರೀ, ಅನ್ನ ಬಗ್ಗೆ ಅಂತ ಕಸ್ಕೊಂಡಾರ್ರಿ. ಮತ್ತೆ ಎರಡು ಸಾವಿರ ರೂಪಾಯಿ ಬರೋದು ಅದನ್ನು ಬಂದ್ ಮಾಡ್ಯಾರ್ರಿ. ಎರಡು ಸಾವಿರ ರೂಪಾಯಿನೂ ಬಂದ್ ಮಾಡ್ಯಾರ್ರಿ. ಇಷ್ಟೆಲ್ಲ ಇದು ಹಿಂಗೆ ಮಾಡ್ತಾರ್ರಿ ಇವ್ರು.
ಇಬ್ಬರೇ ರೀ, ಗಂಡ ಹೆಂಡತಿ. ಹೆಣ್ಮಕ್ಳಂಕ ಮ ಲಗ್ನ ಮಾಡಿ ಕೊಟ್ಟಿದ್ದೈತ್ರಿ, ಯಾರು ಇಲ್ಲ. ನಮ್ಮ ಗಂಡು ಮಕ್ ಗಂಡು ಮಕ್ಳು ಇಲ್ರಿ ಸರ್.
ನೀವೇ ದುಡ್ಡು ನೀವೇ ತಿನ್ಬೇಕು.
ಹೌದು ಹೌದು ರೀ ಸರ್. ಮತ್ತೊಂದು ಏನಿಲ್ಲ ರೀ.
ಹೊಲ ಮನಿ ಏನಿಲ್ಲ?
ಏನಿಲ್ಲ ರೀ.
ಜಿ ಎಸ್ ಟಿ ಇಲ್ಲ ತಮ್ಮದು?
ಜಿ ಎಸ್ ಟಿ ಇಲ್ರಿ, ದುಡ್ಕೊಂಡು ತಿನ್ನೋರಿ ನಾವು. ಜಿ ಎಸ್ ಟಿ ಇಲ್ಲಿ ತುಂಬೇಕ್ರಿ. ಇಪ್ಪತ್ತೆರಡು ಇಪ್ಪತ್ತ್ಮೂರದ ಒಂದು ಸಾವಿರ ರೂಪಾಯಿ ಅಷ್ಟು ತುಂಬಿದ್ದೈತಿ ಅಂತ ಹೇಳ್ಯಾರ, ಮತ್ತೊಂದು ಏನಿಲ್ಲ ರೀ.
ಈಗ ಚಲೋ ಮಾಡ್ಬೇಕಾ ಬಿ ಪಿ ಎಲ್ ಮಾಡ್ಬೇಕಾ?
ಹೌದು ರೀ, ಚಾಲು ಮಾಡ್ಬೇಕು.
ಸರ್, ನನಗೆ ಮೊನ್ನೆ ಹದಿನೆಂಟನೇ ತಾರೀಕು ನಾನು ರೇಷನ್ ತೊಗೊಳಕ್ಕೆ ಹೋದಾಗ ನನ್ನ ರೇಷನ್ ಕಾರ್ಡ್ ರದ್ದಾಗಿದೆ ಅಂತ ಒಂದು ನೋಟಿಸ್ ಕೊಡ್ತಾರೆ ಇವರು ರೇಷನ್ ಅಂಗಡಿಯವರು. ಆ ರೇಷನ್ ಆ ನೋಟಿಸ್ ತೊಗೊಂಡು ರೇಷನ್ ಆಫೀಸಿಗೆ ಹೋಗಿ ಭೇಟಿಯಾಗ್ರಿ ಅಂತ ಹೇಳ್ತಾರೆ. ಇಲ್ಲಿ ಬಂದಮೇಲೆ ನಿಮ್ದು I T return ಐತಿ ಅಂತ ನಮಗೆ ಹೇಳ್ತಾರೆ. I T return ಐತೆ ಅಂದ್ರೆ ನಂದು ಇಲ್ಲ, I T return ನಂದಿಲ್ಲ, ಈಗೇನು ಮಾಡ್ಬೇಕಂದಾಗ ನೀವು ಇನ್ಕಮ್ ಇನ್ಕಮ್ ಟ್ಯಾಕ್ಸ್ ಆಫೀಸಿಗೆ ಹೋಗ್ರಿ ಅಂದರು. ಅವಾಗ ನಾನು ಅಲ್ಲಿ ಇನ್ಕಮ್ ಟ್ಯಾಕ್ಸ್ ಆಫೀಸಿಗೆ ಹೋದಾಗ ಈ ಟ್ವೆಂಟಿ ಸಿಕ್ಸ್ ಎ ಎಸ್ ಅನ್ನೋ ಫಾರಮ್ ಸಿಗುತ್ತಾ, ಆ ಫಾರಮ್ ತಗೊಳ್ಳಿ ನೀವು ಆ ರೇಷನ್ ಆಫೀಸಿಗೆ ಕೊಡ್ರಿ ಅಂತ ಹೇಳ್ಯಾರ. ಆ ಫಾರಮ್ ನಾ ತೊಗೊಂಬಂದೀನಿ, ಅದು ಎಲ್ಲಿ ಸಿಗುತ್ತೆ ಅಂತಲೂ ಹೇಳಿದರು. ಸಿ ಎ ಚಾರ್ಟೆಡ್ ಅಕೌಂಟ್ ಕಲ್ತಿರ್ತಾರಲ್ಲ ಅವ್ರ ಹತ್ರ ಸಿಗುತ್ತೆ, ಅದನ್ನು ನೀವು ಪಡ್ಕೊಳ್ಳಿ, ನಿಮ್ಮ PAN card number Aadhaar card number ಕೊಟ್ಟು ಪಡ್ಕೊಳ್ಳಿ.
ಯಾವುದೇ ರೀತಿ I T returns ತುಂಬಿಲ್ಲ?
ತುಂಬಿಲ್ಲ ಸರ್.
ಒಟ್ಟು ನಾನು ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡಿ ಜೀವನ ಸಾಗಿಸ್ತಾರೆ ಸರ್. I T return ಯಾರು ತುಂಬ್ತಾರೆ ಸರ್? ಕಂಪ್ನಿಯವರು ಇಲ್ಲ ಯಾವುದೋ ದೊಡ್ಡ ಶಾಪ್ ಇದ್ದವ್ರು, ಜ್ಯುವೆಲರೀಸ್ ಮಾರ್ಕೆಟ್ ಮಾಡೋರು ಅಂಥವ್ರು ನಾಡ್ತಾರೆ. ನಾವು ಕಾರ್ ನಾವು ಕೂಲಿ ಕಾರ್ಮಿಕರು, ನಾವು ಹೆಂಗೆ ಸರ್ ತುಂಬ್ತೀವಿ? ನಾವು ಇ ಎಸ್ ಐ ಕಾರ್ಡ್ ಇರೋರು, ಬಿ ಪಿ ಎಲ್ ಕಾರ್ಡಿಂದ ಕೆ ಎಮ್ ಸಿಗೆ ಹೋಗ್ತೀವಿ. ಕೆಲವೊಂದು facility E S I card ಇರಲ್ಲ, ಅದಕ್ಕೆ ಬಿ ಪಿ ಎಲ್ ಕಾರ್ಡಿಂದ ಹೋಗ್ತಾ ಇರ್ತೀವಿ. ಮತ್ತು ಅದು ಇಲ್ಲ ಅಂದ್ರೆ ನಾವು ಎಲ್ಲಿ ಬ ಹೆಂಗೆ ಸರ್ ಬದುಕೋಣ? ತಿನ್ನೋಕೆ ಏನಿಲ್ಲ, ಹೆಂಗೆ ಬದುಕೋಣ? ಕೆ ಎಮ್ ಸಿ ಒಳಗೆ ಚಿಕಿತ್ಸೆನೂ ಕೊಡಲ್ಲ. ಹ್ಞೂ ಚಿಕಿತ್ಸೆ ಕೊಟ್ಟರು ಫುಲ್ ಚಾರ್ಜ್ ಹಾಕ್ತಾರೆ. ರೇಷನ್ ಕಾರ್ಡ್ ಇದ್ರೆ ಹಾಫ್ ಚಾರ್ಜ್ ಕೊಡ್ತಾರೆ. ಆ ಹಾಫ್ ಚಾರ್ಜ್ ಕಟ್ಟೋಕ್ಕೂ ನಮ್ಗೆ ಕಷ್ಟ, ನಮ್ಗೆ ಕಷ್ಟನೇ. ಈಗ ಕಟ್ಟ ಹೆಂಗಲ್ಲ, ಅರ್ಧ ಕಟ್ಟಬಹುದು ಹೆಂಗೋ ಮಾಡಿ. ಈಗ ಈ ಕಾರ್ಡೇ ಕ್ಯಾನ್ಸಲ್ ಆದಮೇಲೆ ಪೂರ್ತಿ ಅಮೌಂಟ್ ಕಟ್ಟೆ ಬರ್ಬೇಕು ನಾನು. ನನಗೆ ಬಿ ಪಿ ಎಲ್ ಕಾರ್ಡ್ ಇಲ್ಲ ಅಂದ್ರೆ ತುಂಬ ತೊಂದರೆ ಆಗುತ್ತೆ ಸರ್, ತುಂಬ ತೊಂದರೆ ಆಗುತ್ತೆ ನನಗೆ. ನನ್ನ ಕಾರ್ಡ್ ಮತ್ತೆ ವಾಪಸ್ ಬೇಕು, ರದ್ದಾಗಿದ್ದನ್ನು ಮತ್ತೆ ಅದನ್ನು ಆ್ಯಕ್ಟಿವೇಟ್ ಮಾಡಿ ಸರ್ಕಾರ ಕೊಡಬೇಕು.